Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಅಜ್ಜಿಯವರು ಬಂದುಬಿಟ್ಟು ಈ ಕಡೆ ಅಂಜನಾ ಅವ್ರನ್ನ ತೋರಿಸಿ, ನೀನು ನನ್ನ ಎದುರು ಕಡೆನೇ ಅಂಜನನ ಮದುವೆ ಆಗು, ನನಗೆ ಗೊತ್ತಿಲ್ಲದೇ ಆ ಹುಡುಗಿನ ಮದುವೆ ಮಾಡ್ಕೊಂಬಂದಿದ್ದೆ, ಈಗ ಆ ಹುಡುಗಿನ ಬಿಟ್ಟು ನೀನು ಈಗ ಅಂಜನ ಕಟ್ ಕುತ್ತಿಗೆಗೆ ತಾಳಿ ಕಟ್ಟು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಜಿತ್ ಏನು ಮಾತಾಡದೆ ಹಾಗೆ ಸುಮ್ಮನೆ ನಿಂತಿರ್ತಾರೆ. ಯಾಕೆ ಆ ರೀತಿ ನಿಂತಿರ್ತಾರೆ ಅಂದರೆ, ಇವತ್ತು ನಿಂತೆ ಕುತ್ತಿಗೆಗೆ ತಾಳಿ ಕಟ್ಟು, thanks, thank you so much, thank you so much ಅಜ್ಜಿ, I love you so much ಅಜ್ಜಿ ಅಂತ ಹೇಳಿ ಈ ಕಡೆ ಅಂಜನವರು ಅಜ್ಜಿಗೆ thank you ಹೇಳ್ತಾ ಇರ್ತಾರೆ. ಹಾಗೆ thank you so much, I love you ಕೂಡ ಹೇಳ್ತಾ ಇರ್ತಾರೆ. ಅದೇ ಯಾಕಪ್ಪ ಅಂದರೆ ಈ ಕಡೆ ಅಂಜನನ ಅಜಿತ್ ನೀನು ಮದುವೆ ಆಗು ಅಂತ ಹೇಳಿದ್ದಕ್ಕೆ ಈ ಕಡೆ ಅಂಜನಾ ಅವ್ರಿಗೆ ತುಂಬಾ ಖುಷಿಯಾಗ್ಬಿಟ್ಟಿರುತ್ತೆ. ಅದಕ್ಕೆ ಏನಾದರೆ ನನಗೆ ಯಾಕೆ thanks ಹೇಳ್ತಾ ಇದ್ದೀಯಾ, ಆಗ್ಲಿಂದ ನೋಡ್ತಾ ಇದ್ದೀನಿ, ಯಾಕೆ ಅಜ್ಜಿಗೆ ಈ ರೀತಿ thanks ಹೇಳ್ತಿದ್ಯಾ ಅಂತ ಹೇಳಿ ಹೇಳೋಕ್ಕೆ ಕಾರಣ ಬೇಕಾ ಮಾಮ್ ಅಂತ ಹೇಳಿ ಈ ಕಡೆ ದೇವ್ಯಾನಿ ದೇವ್ಯಾನಿಗೆ ಅಂಜು ಅವರು ಹೇಳ್ತಾ ಇರ್ತಾರೆ. ಆಗ ಇವರು ನನ್ನ ನನ್ನನ್ನು ನಿನ್ನನ್ನು ಎಷ್ಟೊಂದು ಚೆನ್ನಾಗಿ ನೋಡ್ಕೊತಿದ್ದಾರಲ್ಲ, ಅದಕ್ಕೆ ನಾನು ಅಜ್ಜಿಗೂ ಕೂಡ thanks ಹೇಳೋದಕ್ಕೆ ಇಷ್ಟಪಡ್ತೀನಿ, ದೇವರಿಗೂ thanks, ಎಲ್ರಿಗೂ thanks ಅಂತ ಹೇಳಿ ಈ ಕಡೆ ಅಂಜು ಅವರು ತುಂಬ ಖುಷಿಯಾಗಿರ್ತಾರೆ. ಅವರ ರೂಮಿಂದ ಫೋನ್ ಮತ್ತು ವೀಡಿಯೋ ತಗೊಂಡು ಬಾ ಅಂತ ಹೇಳಿ ಇಲ್ಲೇ ರೆಡ್ ಹ್ಯಾಂಡೆಡ್ ಆಗಿ ಅವ್ರನ್ನ ಸಿಗಾಕ್ಸೋಣ ಅಂತ ಹೇಳ್ಬಿಟ್ಟು ಈ ಕಡೆ ಅಂಜನಾ ಮತ್ತು ಅಶ್ವಿನಿ ಪ್ಲ್ಯಾನ್ನ ಮಾಡ್ಕೊಂಡಿರ್ತಾರೆ. ಹಾಗೆ ಅವರು ಹೋಗಿ ತರೋದಕ್ಕೆ ಅಂತ ಹೋದಾಗ ಕೈಗೆ ಬರಲಿ, ಫೋನ್ ಕೈಗೆ ಬಂದಮೇಲೆ ಹೇಳ್ತೀನಿ ಅಂತ ಹೇಳಿ ಎಲ್ಲ ಯೋಚನೆ ಮಾಡ್ಕೊಂಡಿರ್ತಾರೆ. ಎಲ್ಲ ಪ್ರೀ ಪ್ಲ್ಯಾಂಡಾಗಿ ರೆಡಿಯಾಗಿರ್ತಾರೆ. ಏನು ಮಾಡ್ತಿದ್ ಏನು ಪ್ಲ್ಯಾನ್ ಮಾಡ್ತಿದ್ಯಾ ಈಗ ಅಶ್ವಿನಿ, ಕಳಿಸಿಲ್ಲ ಅಂದರೆ ಎಲ್ಲಿ ಹೋಗಿ ಹೋಗ್ತಿದ್ದೀಯಾ, ಇವತ್ತು ಎಲ್ರಿಗೂ ಎಲ್ರಿಗೂ ಇಲ್ಲಿ ಕೈಯಾದೆ ನೀನೇ ಪ್ರಸಾದ ಕೊಡು ಅಂಜು ಅಂತ ಹೇಳಿ ಎಲ್ರಿಗೂ ಕೂಡ ಅಂಜನೇ ಪ್ರಸಾದ ಕೊಡಬೇಕು ಅಂತ ಹೇಳಿ ದೇ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಹಾಗೆ ಅಜ್ಜಿ ಕೂಡ ಹೇಳ್ತಾರೆ, ಅಂಜು ನಾನು ಈ ಮನೆ ಸೊಸೆ, ಯಾವಾಗಲೂ ಅತ್ತೆ ನನ್ನ ಕೈಯಲ್ಲಿ ಆರತಿ ಮಾಡಿಸ್ತಾರೆ, ಪ್ರಸಾದ ಕೊಡಿಸ್ತಾ ಇರ್ತಾರೆ, ಆದರೆ ಈ ಮನೆ ಮೊಮ್ಮಗಳು ನೀನು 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 ಇವತ್ತು ಒಂದು ಒಂದು ದಿವಸ ಮಾತ್ರ ನೀವು ನೀನೇ ಪ್ರಸಾದ ಕೊಡು ಅಂತ ಹೇಳಿ ಕೊಡಿ, ಏನನ್ ಏನತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಭೂಮಿಯವರು ಒಪ್ಪಿಸ್ತಾ ಇರ್ತಾರೆ. ಆಗ ಹಾಗೆ ಆಗಲಿ ನೀನು ಕೊಡು ಅಂಜನಾ ಅಂತ ಹೇಳಿ, ಈ ದೇವರೇ ನನ್ನಷ್ಟೇ ಒಳ್ಳೆ ಒಳ್ಳೆಯದು ಮಾಡಲಿ, ನಿಮಗೂ ಹೌದು ಹಾಕೊ ಹಾಕೊಡು, ಎಲ್ರಿಗೂ ಹಾಕ್ಕೊಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಲ್ರಿಗೂ ಸರಿ ಆಯಿತು ಬರ್ತೀನಿ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಆ ಭೂಮಿ ಈ ಸುಳ್ಳಿನ ಮದುವೆ ಈ ಮೊಬೈಲ್ನಲ್ಲಿ ಎಲ್ಲ ಕೂಡ ರೆಕಾರ್ಡ್ ಆಗಿದೆ ಆಗಿರುತ್ತೆ, ಮೊದಲು ಅದನ್ನು ನಾನು ನೋಡಿ ಕಣ್ ತುಂಬ್ಕೊತೀನಿ, ತಂಪು ಕಣ್ ತಂಪು ಮಾಡ್ಕೊಂಬಿಡ್ತೀನಿ, ಇದರಲ್ಲಿ ಯಾವ ವೀಡಿಯೋನೂ ರೆಕಾರ್ಡೇ ಆಗಿಲ್ವಲ್ಲ ಅಂತ ಹೇಳಿ ಈ ಕಡೆ ಅಶ್ವಿನಿ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಯಾಕೆ ಈ ರೀತಿ ಆಯಿತು ಅಂತ ಹೇಳಿ ಅಶ್ವಿನಿ ಅವರು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ, ನಾನು ನನ್ನ ಕೈಯಾರನೇ ರೂಮ್ಗೆ ಹೋಗಿ ರೆಕಾರ್ಡ್ ಬಟನ್ನ ಆನ್ ಮಾಡಿ ಇಟ್ಟಿದ್ದೆ ಅಲ್ವಾ, ಬಟ್ ಈ ವಿಡಿಯೋ ನೋಡಿದ್ರೆ ಛೇ ಇಲ್ಲಿ ಏನು ಕೂಡ ಇಲ್ವಲ್ಲ, ಏನು ಹೇಗೋ ಏನೋ ಕಾಪಾಡಬೇಕಪ್ಪ, ಗೊತ್ತಿಲ್ಲ ಏನಾಯಿತು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಫೋನಲ್ಲಿ ಎಲ್ಲಿ ಇಲ್ಲಿ ಯಾಕಿದೆ, ಹೋಗಮ್ಮ, ಒಂದು ವರ್ಷದಲ್ಲಿ ತೊಟ್ಲು ತೂಗುತ್ತೆ ಮನೇಲಿ ಅಂದರು. ಇನ್ನೊಂದು ಕಡೆ ಯಾವುದೋ ಯಾಕೋ ತುಂಬ ಭಯ ಆಗ್ತಿದೆ ಅಂತ ಹೇಳಿ ಈ ಕಡೆ ಭೂಮಿಯವರು ಯೋಚನೆ ಮಾಡ್ತಾ ಇರ್ತಾರೆ. ಆಗ್ತಿದೆ ಏನಪ್ಪ ಆಗ್ತಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಆದರೆ ನಮ್ಮ ಒಂದೊಂದು ಮದುವೆ ಮುಗೀತಿದ್ದ ಹಾಗೆ ನಮಗೆ ಡಿವೋರ್ಸ್ ಆಗುತ್ತೆ, ಅದಾದಮೇಲೆ ನೀನು ಇನ್ನೊಂದು ಮದುವೆ ಆಗ್ತೀಯ, ಆಗ ನಿನಗೆ ಗಂಡನಿಗೆ ಹೇಳಿ ನಿನಗೂ ಒಂದು ಮಗು ಆಗುತ್ತೆ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ ಭೂಮಿಗೆ. ನಾನು ಇವು ಅವತ್ತೇ ಹೇಳ್ದೆ ತಾನೆ, ಸ್ವಲ್ಪ ಹೊತ್ತಿನ ಮುಂಚೆ ಮಾತಾಡ್ತಿರೋದೆಲ್ಲ ಈ ವಿಡಿಯೋದಲ್ಲೆಲ್ಲ ರೆಕಾರ್ಡ್ ಆಗಿಬಿಟ್ಟಿದೆ, ಯಾರಾದರೂ ಇದನ್ನು ನೋಡಿದ್ರೆ ಕಣ್ಣು ಮುಚ್ಕೊಂಡು ಕಂಡು ಕಂಡಿಡ್ಬಿಡ್ತಾರೆ ನಮ್ಮಿ ನಮ್ಮಿಬ್ಬರ ಒಪ್ಪಂದದ ಮದುವೆ ಅಂತ ಹೇಳಿ ಇದನ್ನು ಕಂಡುಹಿಡಿಯೋದಕ್ಕೋಸ್ಕರನೇ ಅಶ್ವಿನಿ ಈ ವಿಡಿಯೋನ ರೆಕಾರ್ಡ್ ಮಾಡೋ ಮಾಡ್ತಿರೋದು ಅಂತ ಅನಿಸುತ್ತೆ ಅಂತ ಹೇಳಿ ಭೂಮಿಯವರು ಆ ಫೋನ್ನ ನೋಡಿಬಿಟ್ಟು ರೆಕಾರ್ಡಿಂಗ್ನೆಲ್ಲ ನೋಡ್ತಾ ಇರ್ತಾರೆ. ಒಂದು ವೇಳೆ ನಾನೇನಾದರೂ ಇವರನ್ನು ಎಬ್ಸಿದ್ರೆ ಈ ವಿಷಯ ಎಲ್ಲ ಹೇಳಿ ಎಲ್ಲ ಹೇಳಿದ್ರೆ ಊರನ್ನೆಲ್ಲನೂ ಸೇರಿಸಿ ರೌ ರಂಪ ರಾಮಾಯಣ ಮಾಡಿಬಿಡ್ತಾರೆ. ಈ ಫ್ರಾಡ್ ಅಶ್ವಿನಿ ಪ್ರ ಭದ್ರ ಭದ್ರತೆನ ನಾನೇ ಇದು ಮಾಡಬೇಕು, ಹಾಂ ನಾನೇ ನೋಡ್ಕೋತೀನಿ, ನನ್ನದೇ ತಪ್ಪು ಅನ್ನೋ ರೀತಿ ಮಾಡ್ತಾರೆ. ಏನಾದರೂ ಹೇಳಿದ್ರೆ ಇವರಿಗೆ ಈ ವಿಷಯನ ಹೇಳೋದು ಬೇಡ, ಬುದ್ಧಿ ಹಾಳಾಗಿದೆ, ಹಾಳಾಗದೆ ವಿಡಿಯೋನ ಡಿಲೀಟ್ ಮಾಡ್ತೀನಿ, ಆಮೇಲೆ ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಹೇಳಿ ಅಶ್ವಿನಿ ಭೂಮಿಯವರು ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಆಮೇಲೆ ಇದ್ರ ಬಗ್ಗೆ ಯೋಚನೆ ಮಾಡೋಣ ಅರ್ ಅಂತ ಹೇಳಿ ಬಂದು ಅಂಜನಾ ಅವರು ನನ್ನ ರೂಮ್ಗೆ ಬಾ ಯಾಕೆ ಅಂತ ಹೇಳಿ ಈ ಕಡೆ ಕರ್ಕೊಂಬಂದಿರ್ತಾರೆ. ಇಲ್ಲಿಗೆ ಯಾಕೆ ಕರ್ಕೊಬಂದೆ ಅಂತ ಹೇಳಿ ತೋರಿಸ್ತಾ ಇರ್ಬೇಕಾದ್ರೆ ವಿಡಿಯೋ ಎಲ್ಲಿ ಎಲ್ಲನೂ ಕೂಡ ರೆಕಾರ್ಡ್ ಆಗಿದೆಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ ರೆಕಾರ್ಡ್ ಆಗಿಲ್ಲ ಅಂತ ಹೇಳ್ತಾ ಹೇಳ್ತಾ ಇರ್ಬೇಕು ಅಶ್ವಿನಿ ಅವ್ರು ಹೇಳ್ತಾ ಇರ್ಬೇಕಾದ್ರೆ ರೆಕಾರ್ಡ್ ಬಟನ್ ನೀನು ಅವಸರದಲ್ಲಿ ಆನೇ ಮಾಡಿಲ್ವೇನೋ, ಮಾಡೇ ಇಟ್ಟಿ ಮಾಡೇ ಇಟ್ಟಿಲ್ವೇನೋ ಅಂತ ಹೇಳಿ ಅಂಜನಾ ಅವ್ರು ಹೇಳ್ತಾ ಇರ್ತಾರೆ. ಮತ್ತು ಅದು ಅದು ಏನೂ ರೆಕಾರ್ಡ್ ಆಗಿಲ್ವಾ, ಅದೇ ನನಗೂ ಗೊತ್ತಾಗ್ತಿಲ್ಲ. ಬೈ ಚಾನ್ಸ್ ಏನಾದರೂ ಅಜಿತ್ ಮತ್ತು ಭೂಮಿಗೆ ಅದ್ರ ಅವರ ರೂಮ್ ಕ್ಯಾಮ್ರಾ ಇಟ್ಟಿರೋದು ಏನಾದರೂ ಗೊತ್ತಾಯ್ತಾ ಅಂತ ಏನಾದರೂ ಗೊತ್ತಾಗೋಯ್ತಾ ಅಂತ ಹೇಳಿ ಗೊತ್ತಾದ ಮೇಲೆ ಅವರಿಬ್ಬರು ಕೂಡ ಆ ವಿಡಿಯೋನ ಡಿಲೀಟ್ ಮಾಡಿರ್ಬೋದಲ್ವಾ ಅಂತೇಳಿ ಅಶ್ವಿನಿ ಅವ್ರು ಹೇಳ್ತಾ ಇರ್ತಾರೆ. ನಿನಗೆ ಒಂದು ಸೆನ್ ಒಂದು ಸ್ಮಾಲ್ ಕೆಲಸನೂ ಕೂಡ ನಿನ್ನ ಕೈಲಿ ಮಾಡೋಕ್ಕಾಗಲ್ವಾ, ರೆಕಾರ್ಡ್ ಆಗಿರೋ ವಿಡಿಯೋನ ಡಿಲೀಟ್ ಆಗಿದೆ ಅಂದರೆ ಅವರು ಖಂಡಿತ ನೋಡಿನೇ ಡಿಲೀಟ್ ಮಾಡ್ತಿರ್ತಾರೆ, ಆದರೆ ಕಾಣಿಸ್ದೇ ಇರೋ ಥರ ನೀನು ಇಡಬೇಕಾಗಿತ್ತು, ಎಲ್ಲರೂ ಮರೆಯಲ್ಲಿ ಇಟ್ಟಿದ್ರೆ ಒಳ್ಳೇದಾಗ್ತಿತ್ತೇನೋ, ಇಡಬೇಕಾಗಿತ್ತಲ್ವಾ. ಅಜಿತ್ ಮತ್ತು ಭೂಮಿಗೆ ಕಾಣೋ ಥರ ಯಾಕೆ ಅಲ್ಲಿಟ್ಟೆ, ಮದ್ ಅವರಿಬ್ಬರು ಮದುವೆ ಫೇಕಾ ರಿಯಲಾ ಅಂತ ಹೇಳಿ ಅನ್ನೋದು ಗೊತ್ತಾಗಬೇಕಾಗಿತ್ತು ನನಗೆ. ಅದೇ ಈ ರೀತಿ ಆಗೋಯ್ತಲ್ಲ, ಅವರಿಬ್ಬರೇ ಒಟ್ ಒಂಟಿಯಾಗಿರ್ಬೇಕಾದ್ರೆ ಏನೇನೆಲ್ಲ ಮಾಡ್ತಾರೆ ಅಂತ ಹೇಳಿ ಕಣ್ಮುಂದೆ ಕಂಡುಹಿಡಿಬೇಕು ಅಂತ ಹೇಳಿ ನಮ್ಮ ಮಾಮ್ ಪ್ಲ್ಯಾನ್ ಮಾಡಿದ್ರು. ಆದರೆ ನೀನು ಇವಾಗ ಅದನ್ನೆಲ್ಲ ಫ್ಲಾಪ್ ಮಾಡಿಬಿಟ್ಟಿದ್ಯಾ, ಯಾ ಏನು ಮಾಡೋದು ಅಶ್ವಿನಿ ಅಂತ ಹೇಳಿ ಈ ಕಡೆ ಅಂಜನಾ ಅವರು ಕೇಳ್ತಾ ಇರ್ತಾರೆ. ಹಾಗಂತ ಹೇಳಿದ್ರು ಏನೇನೋ ಬ ಬಂದ್ಬಿಟ್ಟಿದೆಯಲ್ಲ ನೀನು, ಅಜಿತ್ ಭೂಮಿ ಎಲ್ಲೋ ರೂಮ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ಲು, ಇನ್ನೇನು ಬಂದ್ಬಿಡ್ತಾಳೆ ಅಂತ ಹೇಳಿ ಈ ಕಡೆ ಸಂಗೀತ ಅವರು ಹೇಳ್ತಾ ಇರ್ತಾರೆ ಅಜಿತ್ ಅವ್ರಿಗೆ ಅಂತ ಹೇಳಿದ್ದೆ. ನಾನು ಬಂದರೆ ಅವಳು ಬರಲಿ, ಇಬ್ಬರು ಒಟ್ಟಿಗೆ ತಿಂತೀವಿ, ಹಸಿವಾಗಿದೆ ನನಗೂ ಒಂದೆರಡು ನಿಮಿಷ ಸು ಸತ್ಯಣ್ಣ ನೀವು ತಿನ್ನಿ, ಬಂದುಬಿಡ್ತೀನಿ, ಒಟ್ಟಿಗೆ ಕೂತ್ಕೊಳ್ಳೋಣ, ಬಂದುಬಿಡ್ತಾರೆ. ನಮ್ಮ ಅಜಿತ್ ಭೂಮಿನ ಎಷ್ಟು ಹಚ್ಕೊಂಡಿರ್ತಾರೋ ಏನೋ ಅಲ್ವಾ, ಒಂದೆರಡು ನಿಮಿಷ ಕೂಡ ಅವನು ಕಣ್ ಕಣ್ಣ ಕಣ್ಣು ಮುಂದೆನೇ ಕಾಣಲಿಲ್ಲ ಅಂತಂದರೆ ಸಾಕು ಒದ್ದಾಡ್ಬಿಡ್ತಾನೆ ಅಂತ ಹೇಳಿ ಇಲ್ಲಿ ಮಾತಾಡ್ಕೋತಾ ಇರ್ತಾರೆ. ಕೊನೆವರೆಗೂ ಕೂಡ ಒಟ್ಟಿಗೆ ಇರ್ತಾರೆ ಅಲ್ವೇನೋ ಸತ್ಯ ಅಂತ ಹೇಳಿ ಇಲ್ಲಿ ಸಂಗೀತ ಅವ್ರು ಕೇಳ್ತಾ ಇರ್ತಾರೆ. ಇವರಿಬ್ಬರು ಹೀಗೆ ಇದ್ಬಿಟ್ರೆ ಸಾಕಪ್ಪ ಅಂತೇಳಿ ಸತ್ಯಣ್ಣವ್ರು ಹೇಳ್ತಾ ಇರ್ತಾರೆ. ನಿಜ ನೆನಪಿದೆ ತಾನೇ? ಹ್ಞೂ ಹ್ಞೂ ಪೂಜೆ ಐಟಮ್ಸ್ ಎಲ್ಲ ಇವತ್ತೇ ಹೋಗಿ ತಂದು ಇಟ್ಕೊಂಡು ಇಟ್ಕೊಂಡ್ಬಿಟ್ರೆ ಒಳ್ಳೆಯದು ಅಂತ ಹೇಳಿ ಈ ಕಡೆ ಎಲ್ಲರೂ ಮಾತಾಡ್ಕೋತಾ ಇರ್ತಾರೆ. ಹಾಗೆ ನೀನು ಮತ್ತು ನಚ್ಚಿ ಇಬ್ಬರು ಫ್ರೀ ಅಲ್ವಾ, ನೀವಿಬ್ಬರೇ ಹೋಗಿ ತೊಗೊಂಡು ಬಂದುಬಿಡಿ ಅಂತ ಹೇಳಿ ಈ ಕಡೆ ಶ್ರವಣ್ ಅವರು ಆ ಸಂಗೀತಗೆ ಹೇಳ್ತಾ ಇರ್ತಾರೆ. ಹೇಗೂ ಈ ಸಲ ನಚ್ಚಿ ನಮ್ಮ ಜೊತೆನೇ ಇದ್ದಾನೆ, ಒಂದು ಕೆಲಸ ಮಾಡು, ನೀನು ನಚ್ಚಿ ಇಬ್ಬರು ಗೊತ್ತಾಗೋಯ್ತು ತಾನೇ ನಿನಗೆ ಕೆಲಸ ಏನು ಮಾಡಬೇಕಂತ, ನೀವಿಬ್ಬರು ಹೋಗಿ ತಂದುಬಿಡಿ, ನಾವಿಬ್ಬರು ಹೋಗಿ ತರ್ತೀವಿ, ತರಬೇಕು ಅಷ್ಟೇ ಕರೆಕ್ಟ್, ನಾ ನಾವು ಈ ಕೆಲಸ ನೋಡ್ಕೊತೀವಿ, ನೀವು ಮುಂದಿನ ಕೆಲಸ ನೋಡ್ಕೊಳ್ಳಿ ಅಂತ ಹೇಳಿ ಈ ಕಡೆ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಆ ವಿಷಯನ ಕೇಳಿ ಎಲ್ಲರೂ ಕೂಡ ಸರಿ ಆಯಿತು, ಹಬ್ಬಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಹಬ್ಬಕ್ಕೆ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡ್ತಾ ಇರ್ತಾರೆ. ಆದರೆ ಈ ಕಡೆ ಅಂಜನಾ ಮತ್ತು ಅಶ್ವಿನಿ ರೂಮ್ ಬಿಟ್ಟು ಆಚೆನೇ ಬರಲ್ಲ. ನಾವು ಈ ಕೆಲಸ ನೋಡ್ಕೊತೀವಿ, ಏನು ಮಾಡೋದು, ಏನು ನೋಡೋ ಏನು ನೋಡೋದು, ಇವಾಗ ಬಾಂಬ್ ಮೇಲೆ ಒಂದು ಕೆಲಸನ ಕೆಲಸನೂ ಮಾಡಲ್ಲ, ನಾ ನೀವು ನೀವಿಬ್ಬರು ನಾನು ಡಿಸ್ಟರ್ಬ್ ಮಾಡಿದೆ ತಾನೇ ಅನಿಸುತ್ತೆ ಅಂತೇಳಿ ಈ ಕಡೆ ಭೂಮಿಯವರು ಒಳಗಡೆ ಬರ್ತಾರೆ. ನಾನು ಯಾಕೆ ಬಂದಿದ್ದು ಅಂತಂದರೆ ನನ್ನ ಫೋನ್ ತೊಗೊಂಡು ಹೋಗೋಣ ಅಂತ ಬಂದೆ ಅಷ್ಟೇ. ಹೊಸ ನೀನು ನನ್ನ ಫೋನ್ ನನ್ನ ರೂಮ್ ನಿನ್ನ ರೂಮ್ ನಿನ್ನ ಫೋನ್ ನನ್ನ ರೂಮಲ್ಲಿ ಯಾಕೆ ಬರುತ್ತೆ, ಹೇಗೆ ಬರುತ್ತೆ? ಅರೆ ನಾನೇ ಇಟ್ಮೇಲೆ ಅದು ತಗೊಂಡು ಹೋಗಲೇಬೇಕಲ್ವಾ ಆ ರೂಮ್ಗೆ. ನಿನ್ನ ಫೋನ್ ಇಟ್ಟಿದ್ದು ನಮ್ಮ ನಮ್ಮ ವೀಡಿಯೋ ರೆಕಾರ್ಡ್ ಮಾಡಿದ್ಯಾ ಹೌದು ತಾನೇ, ನಾನು ಕೂಡ ಇಲ್ಲಿ ಒಂದು ವೀಡಿಯೋನ ರೆಕಾರ್ಡ್ ಮಾಡೋದಕ್ಕೆ ಅಂತೇಳಿ ಅಂತಲೇ ನನ್ನ ಫೋನ್ನ ಇಟ್ಟಿದ್ದು, ಯಾಕೆ ತಪ್ಪು ತಪ್ಪಾ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಕೇಳ್ತಾ ಇರ್ತಾರೆ. ನಮ್ಮನ್ನೇ ತಪ್ಪಾ ಅಂತ ಕೇಳ್ತಿದ್ಯಾ ನೀನು, ಏನು ಈ ರೀತಿ ಮಾತಾಡ್ತಿದ್ಯಾ, ಎಷ್ಟು ಧೈರ್ಯನೇ ನಿನಗೆ, ಹೆಣ್ಣು ಹೆಣ್ಮಕ್ಳಿರೋ ರೂಮಲ್ಲಿ ಕ್ಯಾಮ್ರಾನ ಇಟ್ಟಿದ್ಯಾ ನೀನು, ಪೈರಸಿ ಇಲ್ವಾ, ನಮಗೆ ಪ್ರೈವಸಿ ಇಲ್ವಾ, ವೀಡಿಯೋ ಬೇರೆ ರೆಕಾರ್ಡ್ ಮಾಡಿಕೊಂಡು ನಮ್ಮ ಪ್ರೈವಸಿನೆಲ್ಲ ಹಾಳು ಮಾಡ್ತಿದ್ಯಾ, ಅದಕ್ಕೆ ಎಲ್ಲ ಹಾಳು ಮಾಡ್ತಿದ್ಯಾ, ಇರು ಈಗಲೇ ಮನೆಯವ್ರ ಮುಂದೆ ಎಲ್ಲ ಹೇಳ್ತೀನಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ತೆಗಿತೀನಿ, ಮರ್ಯಾದೆ ಬಗ್ಗೆ ನೀನು ಮಾತಾಡ್ತಿದ್ಯಾ ಅಂಜನಾ, ಹಾಂ ನಿನ್ನ ಫೋನ್ನ ನಮ್ಮ ರೂಮ್ಗೆ ರೂಮಲ್ಲಿ ಇಟ್ಟಿದ್ದು ವಿಷ ಇಟ್ಟಿದ್ದ ವಿಷಯ ನನಗೆ ಗೊತ್ತಿಲ್ಲ ಅಂದ್ಕೊಂಡ್ಬಿಟ್ಟಿದ್ಯಾ ನೀನು, ಎಲ್ಲ ಗೊತ್ತು ನನಗೆ, ಗಂಡ ಹೆಂಡತಿ ಮಧ್ಯೆ ನಡೆಯೋದನ್ನೆಲ್ಲ ವೀಡಿಯೋ ಮಾಡಿ ನೋಡಬೇಕು ಅಂತ ಆಸೆ ನಿನಗೆ ಯಾಕೆ, ನಿಮಗೆ ನಾಚಿಕೆ ಆಗಲ್ವಾ, ಆಗ ನನ್ನ ಗ ನನ್ನ ಗಂಡನ ಪ್ರೈವಸಿ ಹಾಳಾಗುತ್ತೆ ಅಂತ ನೀವಿಬ್ರಿಗೂ ಗೊತ್ತಾಗ್ಲಿಲ್ವಾ ಅಂತ ಹೇಳಿ ಈ ಕಡೆ ಭೂಮಿ ಅವರು ಅಂಜನಾ ಮತ್ತು ಅಶ್ವಿನಿಗೆ ಕ್ಲಾಸ್ನ ತಗೋತಾ ಇರ್ತಾರೆ. ಹಾಗೆ ಈ ಕಡೆ ಅಜಿತ್ ಅವರು ಆಚೆ ನಿಂತ್ಕೊಂಡು ಈ ಈ ವಿಚಾರನೆಲ್ಲ ನೋಡ್ತಾ ಇರ್ತಾರೆ. ಈ ವಿಷಯ ನನಗೆ ನನ್ನ ಗಮನಕ್ಕೆ ಬಂತು, ಆದರೆ ನಾನು ನನ್ನ ಸಾಹೇಬ್ರಿಗೆ ಸಾಹೇಬ್ರ ಹತ್ರ ಹೇಳಲಿಲ್ಲ. ನನ್ನ ಸಾಹೇಬರು ನನ್ನ ಹತ್ರ ಸಾಫ್ಟ್ ಅಲ್ಲ, ಅವರು ನಂತರ ಸಾಫ್ಟ್ ಅಲ್ಲ, ಅವರು ರೆಬಲ್ ಸ್ಟಾರ್ ಅಷ್ಟೇ, ನಿಮ್ಮನ್ನು ನಿಮ್ಮ ಕತೆ ಮುಗಿದೋಗತ್ತೆ ಅಂತ ಹೇಳಿ ಈ ಕಡೆ ಭೂಮಿಯವರು ವಾರ್ನ್ ಮಾಡ್ತಾ ಇರ್ತಾರೆ. ಒಂದು ವೇಳೆ ಅವರಿಗೆ ಈ ವಿಷಯ ಎಲ್ಲ ಗೊತ್ತಾಗಿದ್ದರೆ ಮನೆ ನೆಮ್ಮದಿನೇ ಹಾಳಾಗ್ತಿತ್ತು, ಅದಕ್ಕೋಸ್ಕರ ಅದಕ್ಕೆ ನಾನು ನನ್ನ ಸಾಹೇಬ್ರ ಹತ್ರ ಏನೂ ಹೇಳಲಿಲ್ಲ ಅಂತ ಹೇಳಿ ಭೂಮಿಯವರು ಹೇಳ್ತಾ ಇರ್ತಾರೆ. ಹಾಗೆ ಹೇಳ್ತಾ ಇರಬೇಕಾದ್ರೆ ಇಬ್ಬರು ಕೂಡ ಮಕ ಮಕ ನೋಡ್ತಾ ಇರ್ತಾರೆ. ಅಷ್ಟೇ ಅಲ್ಲ, ನೀವಿಬ್ಬರು ಶೂಟ್ ಮಾಡಿ ಮಾಡ್ತಿದ್ದು ಮಾಡಿದ್ದೀನಿ ಅಂತ ಹೇಳಿ ಮಾತಾಡ್ತಿದ್ರಲ್ಲ, ಆ ವಿಡಿಯೋನು ಕೂಡ ಇಲ್ಲೇ ರೆಕಾರ್ಡ್ ಆಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.